ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಕ್ಯೂರಿಯಸ್ ಆಗಿದೆ, ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತಂದ್ರೆ ಯುಗಾದಿ ಹಬ್ಬದ ದಿನ ನಾವು ಸ್ನಾನದ ನೀರಿನಲ್ಲಿ ಈ ವಸ್ತು ಬೆರೆಸಿ ಸ್ನಾನ ಮಾಡೋದ್ರಿಂದ ಅದೃಷ್ಟವೇ ಕುಲಾಯಿಸುತ್ತೆ, ನೆಗೆಟಿವ್ ಎನರ್ಜಿ ಜೀವನದಿಂದ ಹೊರಗಡೆ ಹೊರಟು ಹೋಗುತ್ತೆ, ಸಾಲ ತೀರುತ್ತೆ, ಹೊಸ ಕೆಲಸ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸೈಟ್ ಕೊಂಡ್ಕೊಳ್ಬಹುದು, ಮನೆ ಖರೀದಿ ಮಾಡಬಹುದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ, ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ, ಒಂದ ಎರಡ ಸಾಕಷ್ಟು ಕೆಲಸಗಳಾಗತ್ತೆ. ಆದರೆ ನಿಮ್ಮ ಕಷ್ಟಕ್ಕೆ ಯಾವ ವಸ್ತು ಸೂಕ್ತವೋ ಅದನ್ನ ಹೇಳ್ತೀನಿ. ಆ ಒಂದು ವಸ್ತುವನ್ನ ಮಾತ್ರ ಸ್ನಾನದ ನೀರಿನಲ್ಲಿ ಬೆರೆಸಿ ಯುಗಾದಿಯ ದಿನ ಸ್ನಾನ ಮಾಡಿ ನೋಡಿ, ನಿಮಗೆ ಕೇವಲ ಕೇವಲ ಒಂದೇ ವಾರದಲ್ಲಿ ಇದರ ರಿಸಲ್ಟ್ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಸಂಚಿಕೆಯನ್ನು ಆರಂಭ ಮಾಡೋಣ. ಯಾವೆಲ್ಲ ವೀಕ್ಷಕರು ಹೊಸದಾಗಿ ಈ ವಾಹಿನಿಯನ್ನ ನೋಡ್ಕೋತಾ ಇದ್ದೀರಿ, ಆ ವೀಕ್ಷಕರುಗಳು ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿರುವ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲ ವೀಕ್ಷಕರು ಈ ಸಂಜೆ ನಮ್ಮೆಲ್ಲರ ಬಾಳಿನಲ್ಲಿ ಹೊಸ ಹರುಷವನ್ನ ತರುವಂತಹ ವರ್ಷ. ಆ ದಿನ ಬೆಳಗ್ಗೆ ನೀವೇನು ಸ್ನಾನ ಮಾಡ್ತೀರಿ, ಸ್ನಾನದ ನೀರಿಗೆ ನಾನು ಹೇಳುವಂತಹ ಕೆಲವೊಂದು ವಸ್ತುಗಳನ್ನ ಬೆರೆಸಿ ಸ್ನಾನ ಮಾಡಿ. ಒಂದು ವಾರ ಟೈಮ್ ಕೊಡಿ ಸಾಕು, ರಿಸಲ್ಟ್ ಬರುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಖಂಡಿತವಾಗಿಯೂ ಮೆಸೇಜ್ ಮಾಡ್ತೀರಾ, ಹೌದು ಗುರುಗಳೇ, ಯುಗಾದಿ ಹಬ್ಬದ ದಿನ ನಾನಿಂದು ಈ ಒಂದು ನೀವು ಹೇಳಿದಂತ ವಸ್ತುವನ್ನ ಬೆರೆಸಿ ಸ್ನಾನ ಮಾಡದೆ ನನ್ನ ಜೀವನದಲ್ಲಿ ಈ ಕೆಲಸ ಆಯ್ತು, ನನಗೆ ಕೆಲಸ ಸಿಕ್ತು, ಸಂತಾನ ಪ್ರಾಪ್ತಿ ಆಯ್ತು, ನಾನು ವಾಹನವನ್ನ ಕೊಂಡ್ಕೊಂಡೆ, ಮನೆ ಕೊಂಡ್ಕೊಂಡೆ, ಸೈಟ್ ಕೊಂಡ್ಕೊಂಡೆ, ನನ್ನ ಎಲ್ಲಾ ಕೆಲಸಗಳಾಯ್ತು ಅಂತ ಹೇಳಿ ನೀವು ಮೆಸೇಜ್ ಮಾಡ್ಲಿಕ್ಕೆ ಬೇಕು. ಅಂತ ಪವರ್ಫುಲ್ ಉಪಾಯವನ್ನ, ಖರ್ಚೇ ಇಲ್ಲದ ಉಪಾಯವನ್ನ ಹೇಳ್ತೀನಿ ನೋಡಿ. ಮೊಟ್ಟ ಮೊದಲನೆಯ ವಸ್ತುವನ್ನ ನೋಡಿ ವೀಕ್ಷಕರೇ, ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಈ ವ್ಯಕ್ತಿ ಸಮುದ್ರದ ಉಪ್ಪನ್ನ ಕೈಯಲ್ಲಿ ಹಿಡಿದಿರುವಂತದ್ದು. ಇದಕ್ಕೆ ರಾಕ್ ಸಾಲ್ಟ್ ಅಂತ ಹೇಳ್ತೀವಿ, ಸೀ ಸಾಲ್ಟ್ ಅಂತ ಹೇಳ್ತೀವಿ. ಈ ಸಮುದ್ರ ಉಪ್ಪಿಗೆ ಮನೆಯಲ್ಲಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಅಂಗಡಿಯಿಂದ ತಂದು ಒಂದು ಅರ್ಧ ಕೆಜಿ 1 ಕೆಜಿ ತಂದು ಇಟ್ಕೊಂಡ್ಬಿಡಿ. ಬಹಳ ಪವರ್ಫುಲ್ ಇದು. ಸಮುದ್ರ ಉಪ್ಪಿಗೆ ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತ ಶಕ್ತಿ ಇರುತ್ತೆ, ಅದರ ಜೊತೆಗೆ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಓಡಿಸುವಂತ ಸಾಕಷ್ಟು ದೊಡ್ಡ ಶಕ್ತಿ ಇರುತ್ತೆ ವೀಕ್ಷಕರೇ. ಹಾಗಾಗಿ ನೀವು ಯುಗಾದಿಯ ದಿನ ಸ್ನಾನ ಮಾಡುವಂತ ನೀರಿಗೆ ಇಷ್ಟೇ ಇಷ್ಟು ಚಿಟಿಕೆ ಸಮುದ್ರದ ಉಪ್ಪನ್ನ, ಕಲ್ಲುಪ್ಪನ್ನ, ಬಿಳಿ ಕಲ್ಲುಪ್ಪನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಯಾವೆಲ್ಲ ಲಾಭ ಸಿಗುತ್ತೆ ಅಂದ್ರೆ, ಮೈಯಿಂದ ನೆಗೆಟಿವ್ ಎನರ್ಜಿ ಹೊರಟು ಹೋಗುತ್ತೆ, ಪದೇ ಪದೇ ಕಣ್ಣು ದೃಷ್ಟಿ ಆಗ್ತಾ ಇರುತ್ತೆ, ನೆಗೆಟಿವ್ ಎನರ್ಜಿಯಿಂದ ಕೈಕಾಲು ಸೆಳಿತಾ ಇರುತ್ತೆ, ಸುಸ್ತು, ರಾತ್ರಿ ನಿದ್ದೆ ಬರ್ತಾ ಇರೋದಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಕಾಡ್ತಾ ಇರುತ್ತೆ, ಟ್ರಾವೆಲಿಂಗ್ ಮಾಡುವಾಗ ಭಯ ಭಯ ಕಾಡ್ತಾ ಇರುತ್ತೆ. ಹೀಗೆ ನೆಗೆಟಿವ್ ಎನರ್ಜಿ ಮೈ ಮನಸ್ಸಿನಲ್ಲಿತ್ತು, ಮನೆಯಲ್ಲಿತ್ತು ಅಂದ್ರೆ ನೀವು ಸ್ನಾನದ ನೀರಿಗೆ ಯುಗಾದಿ ದಿವಸ ಇಷ್ಟೇ ಇಷ್ಟು ಚಿಟಿಕೆ ಉಪ್ಪು ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನೋಡಿ, ಇಲ್ಲಿ ನಾನು 5-6 ವಸ್ತುಗಳನ್ನು ಹೇಳ್ತೀನಿ, ಎಲ್ಲವನ್ನು ಒಟ್ಟಿಗೆ ಹಾಕಿ ಸ್ನಾನ ಮಾಡೋದು ಬೇಡ. ನಿಮ್ಮ ಕಷ್ಟಕ್ಕೆ ಯಾವ ವಸ್ತು ಸೂಕ್ತವೋ ಅದನ್ನು ಮಾತ್ರ ಹಾಕಿ ಸ್ನಾನ ಮಾಡಿ. ಉಪ್ಪನ್ನ ಹಾಕಿ ಸ್ನಾನ ಮಾಡುವವರು ಬೇರೆ ವಸ್ತುವನ್ನ ಹಾಕಿ ಸ್ನಾನ ಮಾಡೋದು ಬೇಡ. ಉಪ್ಪು ಅಂದ್ರೆ ಬರೀ ಉಪ್ಪನ್ನ ಮಾತ್ರ ಹಾಕಿ ಸ್ನಾನ ಮಾಡಿ. ನಿಮಗೆ ಯಾವ ಕಷ್ಟಕ್ಕೆ ಸೂಕ್ತ ಅದನ್ನು ಮಾತ್ರ ಹಾಕಿ. ಈಗಲೇ ಹೇಳ್ತಾ ಇದ್ದೀನಿ, ಎರಡೆರಡು ಮೂರು ಮೂರು ವಸ್ತು ಬೆರೆಸಬೇಡಿ, ಒಂದನ್ನು ಮಾತ್ರ ಹಾಕಿ ಸ್ನಾನ ಮಾಡಿ. ಮೊದಲನೆಯದ್ದು, ಯಾರಿಗೆ ನೆಗೆಟಿವ್ ಎನರ್ಜಿ ಇದೆ, ಯಾವ ಕೆಲಸಗಳು ಆಗೋದಿಲ್ಲ, ಹೋದ್ರೆ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಹಾಗೇ ವಾಪಸ್ ಬರ್ತೀರಾ, ಇವತ್ತು ಬಾ ನಾಳೆ ಬಾ, ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತೆ. ಹೀಗೆ ನೆಗೆಟಿವಿಟಿಯಿಂದ ಜೀವನದಲ್ಲಿ ಅಡೆತಡೆಯಾಗಿದ್ರೆ ನಿಮಗೆ ಕಲ್ಲುಪ್ಪನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಯುಗಾದಿಯ ದಿನ. ಇನ್ನು ನೋಡಿ, ಈ ಒಂದು ವಸ್ತುವನ್ನ ತೋರಿಸ್ತಾ ಇದ್ದೀನಿ. ಯಾರಿಗೆ ಜೀವನದಲ್ಲಿ ಗುರುಬಲ ಇಲ್ಲ, ಅಂದರೆ ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ನಿಮಗೆ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಅಡೆತಡೆ ಅಡೆತಡೆ ಅಡೆತಡೆ, ಗುರುವಿನ ಒಂದು ಆಶೀರ್ವಾದ, ಗುರುವಿನ ಒಂದು ಕೃಪಾ ದೃಷ್ಟಿ ಇತ್ತು ಅಂತಂದ್ರೆ ನಿಮಗೆ ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗತ್ತೆ, ಕೆಲಸ ಸಿಗುತ್ತೆ, ಒಟ್ಟಿನಲ್ಲಿ ಹೊಸ ಬೆಳವಣಿಗೆ, ಜೀವನದಲ್ಲಿ ಲಕ್, ಅದೃಷ್ಟ, ವೆಲ್ತ್, ಹಣ ಈ ರೀತಿಯಾದದ್ದು ಬೇಕು ಅಂತಂದ್ರೆ ನೀವು ತುಂಬಾ ದಿವಸದಿಂದ ಕೆಲಸಕ್ಕಾಗಿ ಹುಡುಕಾಡ್ತಾ ಇದ್ದೀರಿ, ಕೆಲಸ ಸಿಕ್ಕಿಲ್ಲ, ಅಥವಾ ಕೆಲಸದಲ್ಲಿದ್ದು ಒಂದು ರೀತಿ ಕೆಲಸವನ್ನ ಕಳ್ಕೊಂಡು ಮನೆಯಲ್ಲಿದ್ದೀರಿ, ತುಂಬಾ ದಿವಸದಿಂದ ಕೆಲಸ ಸಿಗ್ತಾ ಇಲ್ಲ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತಾ ಇದ್ದೀರಿ, ಮದುವೆ ಸೆಟ್ ಆಗ್ತಾ ಇಲ್ಲ, ತುಂಬಾ ಗಂಡು ಹೆಣ್ಣು ನೋಡ್ತಾ ಇದ್ದೀರಿ, ಮದುವೆ ಸೆಟ್ ಆಗ್ತಾ ಇಲ್ಲ, ಈ ರೀತಿಯಾದಂತಹ ಸಮಸ್ಯೆ ಇದ್ರೆ ಯಾರು ಲಕ್, ಅದೃಷ್ಟ ಮತ್ತು ಹಣ ಎರಡಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದೀರಿ ಅಂತವರು ಸ್ನಾನದ ನೀರಿಗೆ ಯುಗಾದಿಯ ದಿನ ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿ ಸ್ನಾನ ಮಾಡೋದ್ರಿಂದ ಗುರು ಆಕ್ಟಿವೇಟ್ ಆಗುತ್ತೆ, ಗುರುಬಲ ಆಕ್ಟಿವೇಟ್ ಆಗುತ್ತೆ. ನಿಮಗೆ ಕೆಲಸ, ಹೊಸ ಕೆಲಸ, ಮದುವೆ, ಈ ರೀತಿಯಾದಂತಹ ಶುಭ ಒಂದು ಮಂಗಳ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತೆ. ಅದರ ಜೊತೆಗೆ ವೆಲ್ತ್, ಲಕ್ ಅಟ್ರಾಕ್ಟ್ ಆಗುತ್ತೆ. ಇನ್ನ ಮುಂದಿನ ವಸ್ತು ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಇದು cinnamon stick powder ಅಂತ ಹೇಳ್ತೀವಿ. ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಇದೇನಪ್ಪಾ ಅಂತಂದ್ರೆ ಚಕ್ಕೆ. ಚಕ್ಕೆ ನೋಡಿ, ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ.
ಗಮ್ಮಂತ ಸುವಾಸನೆ ಬರುತ್ತೆ. ಎಲ್ಲ ಕಡೆಗೂ ಚಕ್ಕೆ ಪೌಡರ್ ಸಿಗುತ್ತೆ ಅಂಗಡಿಗಳಲ್ಲಿ. ಸ್ನಾನದ ನೀರಿಗೆ ತುಸು ಚಕ್ಕೆ ಪೌಡರ್ ಹಾಕಿ ಸ್ನಾನ ಮಾಡೋದ್ರಿಂದ ಯಾವ ಫಲ ಸಿಗುತ್ತೆ ಅಂತಂದ್ರೆ, ನಮ್ಮ ಜೀವನ ತುಂಬಾ ತುಂಬಾ ಕಷ್ಟದಲ್ಲಿದೆ, ಏನು ಕೆಲಸ ಮಾಡಿದ್ರು ಯಾವ ಕೆಲಸನೂ ಕೈ ಹಿಡಿತಾ ಇಲ್ಲ, ಬಹಳ ಕಷ್ಟದಲ್ಲಿದ್ದೀವಿ ಅನ್ನೋರು ಯುಗಾದಿಯ ದಿನ ಸ್ನಾನಕ್ಕೆ ಇಷ್ಟೇ ಇಷ್ಟು ಚಕ್ಕೆಯ ಪುಡಿ ಹಾಕಿ, cinnamon stick powder ಹಾಕಿ ಸ್ನಾನ ಮಾಡೋದ್ರಿಂದ ಜೀವನವೇ ಪರಿವರ್ತನೆ ಆಗುತ್ತೆ. ದುಃಖದಿಂದ ಸುಖ, ಕಷ್ಟದಿಂದ ಸುಖ, ಕಹಿಯಿಂದ ಸಿಹಿಗೆ ಜೀವನ ಪರಿವರ್ತನೆ ಆಗುತ್ತೆ. ಇನ್ನ ಮುಂದಿನ ಒಂದು ಪದಾರ್ಥವನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ನೋಟ್ ಮಾಡ್ಕೊಳ್ಳಿ. ಸುಮಾರು 6-7 ಪದಾರ್ಥ ತೋರಿಸ್ತಾ ಇದ್ದೀನಿ. ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದು ಬೇಡ. ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನ ಒಂದನ್ನು ಮಾತ್ರ ಹಾಕೊಳ್ಳಿ. ಇನ್ನ ಮುಂದಿನ ಪದಾರ್ಥ ತೋರಿಸ್ತಾ ಇದ್ದೀನಿ, ಸಾಂದರ್ಭಿಕ ಚಿತ್ರ ಮೊಸರು. ವೀಕ್ಷಕರೇ, ಒಂದೇ ಒಂದು ಚಮಚವನ್ನ ಯುಗಾದಿಯ ದಿನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸಾಲ ತೀರುತ್ತೆ. ಯಾರು ತುಂಬಾ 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 ಸಾಲದಿಂದ ಒದ್ದಾಡ್ತಾ ಇದ್ದಾರೆ, ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ ಮಾಡ್ತಾರೆ, ಅಥವಾ ಸಾಲ ಇನ್ನೇನು ತೀರ್ತು ಅನ್ನೋಷ್ಟರಲ್ಲಿ ಮತ್ತೆ ದೊಡ್ಡ ಸಾಲ ತಲೆ ಮೇಲೆ ಬೀಳುತ್ತೆ. ಹೀಗೆ ಯಾರಿಗೆ ಸಾಲದ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ ಅನ್ನುವರು ಯುಗಾದಿಯ ದಿನ ಸ್ನಾನದ ನೀರಿಗೆ ಒಂದೇ ಒಂದು ಚಮಚ ಮೊಸರನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಸಾಲ ಕಡಾಖಂಡಿತವಾಗಿ ತೀರ್ತಾ ಬರುತ್ತೆ. ಬೆಸ್ಟ್ ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ, ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇನ್ನ ಮುಂದಿನದ್ದು ವೀಕ್ಷಕರೇ, ಹಾಲು. ಒಂದೇ ಒಂದು ಹನಿ ಹಸಿ ಹಾಲು, ಒಂದು ಅಥವಾ 1, 2, 3, 4 ಹನಿ ಹಸಿ ಹಾಲು ಸ್ನಾನದ ನೀರಿಗೆ ಹಾಕಿ ಯುಗಾದಿಯ ದಿನ ಸ್ನಾನ ಮಾಡೋದ್ರಿಂದ ಚಂದ್ರನನ್ನ ನಾವು ಬಲಶಾಲಿಯನ್ನೇ ಆಗಿ ಮಾಡ್ಕೋಬಹುದು. ಜಾತಕದಲ್ಲಿ ಚಂದ್ರ ಬಲಶಾಲಿ ಆದ್ರೆ ಏನೆಲ್ಲ ಒಂದು ಚಮತ್ಕಾರ ಜೀವನದಲ್ಲಿ ಆಗುತ್ತೆ ಅಂದ್ರೆ ಮಾನಸಿಕವಾಗಿ ಸದೃಢತೆ ಬರುತ್ತೆ, ಧೈರ್ಯ, ಆತ್ಮವಿಶ್ವಾಸ, ಜೀವನದಲ್ಲಿ ಮುನ್ನುಗ್ಗುವ ಬಲ, ನಿಮ್ಮ ವಾಕ್ಚಾತುರ್ಯ ಹೆಚ್ಚುತ್ತೆ, ಮುಖದ ಮೇಲೆ ತೇಜಸ್ಸು, ನಿಮ್ಮ ಒಂದು ಆತ್ಮವಿಶ್ವಾಸ ಹೆಂಗೆ ಹೆಚ್ಚುತ್ತೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಚೀವ್ಮೆಂಟ್ ಮಾಡ್ತಿದ್ದೀರಾ. ಯಾರಿಗೆ ಜೀವನದಲ್ಲಿ ಡಿಪ್ರೆಷನ್, ಆಂಗ್ಸೈಟಿ, ಕೋಪ, ಹಾಗೆ ಒಂದು ಲೋ ಕಾನ್ಫಿಡೆನ್ಸ್, ಈ ರೀತಿಯ ಎಲ್ಲಾ ಸಮಸ್ಯೆಗಳಿದೆ, ಶೀಘ್ರವಾಗಿ ಕೋಪ ಬಂದ್ಬಿಡುತ್ತೆ ಅಥವಾ ಡಿಪ್ರೆಷನ್, ಆಂಗ್ಸೈಟಿ ಇರುತ್ತೆ, ಅದಕ್ಕೆ ನೀವು ಇದನ್ನ ಮೆಡಿಸಿನ್ಸ್ ನಿಲ್ಸೋದ್ ಬೇಡ, ಅದ್ರ ಜೊತೆಗೆ ಈ ಪವರ್ಫುಲ್ ರೆಮಿಡಿಯನ್ನು ಮಾಡ್ಕೊಳ್ಳಿ. ಚಂದ್ರ ಬಲ ಆಗತ್ತೆ, ಮನೋಕಾರಕ ಚಂದ್ರ, ಚಂದ್ರ ಬಲ ಆಯ್ತು ಅಂತಂದ್ರೆ ಜೀವನದಲ್ಲಿ ಸಾಕಷ್ಟು ಪ್ರಗತಿ ಆಗುತ್ತೆ ವೀಕ್ಷಕರೇ. ಇದನ್ನ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಸ್ತುವನ್ನ ತೋರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ, ಅತ್ಯದ್ಭುತ ವಸ್ತು ಅದು ಕೂಡ ನೋಡಿ, ನಿಮಗೋಸ್ಕರ ಅದರ ಸಾಂದರ್ಭಿಕ ಚಿತ್ರವನ್ನ ತಂದಿದ್ದೀನಿ. ಅದರ ಒಂದು ಪರಿಣಾಮ ಹೇಗಿರುತ್ತೆ ಅನ್ನೋದನ್ನ ಕೂಡ ನಾನು ಹೇಳ್ತೀನಿ ವೀಕ್ಷಕರೇ. ಇಲ್ಲಿ ನೋಡ್ತಾ ಇರಬಹುದು, ರೋಸ್ ಪೆಟಲ್ಸ್, ಕೆಂಪು ಗುಲಾಬಿಯ ದಳಗಳು, ರೆಡ್ ರೋಸ್ ಪೆಟಲ್ಸ್. ಯಾರಿಗೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಜಗಳ, ವಿರಸ, ಗಂಡ ಹೆಂಡತಿ ಮನೆ ಬಿಟ್ಟು ದೂರ ಹೋಗಿದ್ದಾರೆ, ಹೆಂಡತಿ ಜಗಳ ಮಾಡಿಕೊಂಡು ತವ್ರ ಮನೆಯಲ್ಲಿ ಇರುವಂತದ್ದು, ಅಥವಾ ಗಂಡ ಜಗಳ ಮಾಡಿಕೊಂಡು ಇನ್ನೊಂದು ಕಡೆ ಇರುವಂತದ್ದು, ಹೀಗೆ ದಾಂಪತ್ಯದಲ್ಲಿ ಯಾರು ಬೇರ್ಪಟ್ಟಿದ್ದಾರೆ ಅಥವಾ ಡಿವೋರ್ಸ್ ವರೆಗೂ ಹೋಗಿದೆ, ಆದ್ರೆ ಡಿವೋರ್ಸ್ ಕೊಡೋಕೆ ಇಷ್ಟ ಇಲ್ಲ, ಇಬ್ರು ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋಂಥವ್ರು, ಅಥವಾ ಜೊತೆಗಿದ್ದುಕೊಂಡು ಮನೆಯಲ್ಲಿ ಸಾಕಷ್ಟು ದಾಂಪತ್ಯದಲ್ಲಿ ಪ್ರತಿದಿನ ಜಗಳ ವಿರಸ, ಒಬ್ರು ನೋಡಿದ್ರೆ ಒಬ್ಬರಿಗೆ ಆಗಲ್ಲ ಅನ್ನೋಂಥವ್ರು, ದಾಂಪತ್ಯದಲ್ಲಿ ಮಧುರತೆ ಸಿಹಿ ಬರಬೇಕು ಅನ್ನೋಂಥವ್ರು, ಯುಗಾದಿಯ ದಿನ ನೀವು ಸ್ನಾನದ ನೀರಿನಲ್ಲಿ 6 ರೆಡ್ ರೋಸ್ ಪೆಟಲ್ಸ್ ಗಳನ್ನ ದಳ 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 ಪೆಟಲ್ಸ್ ಬಿಡಿಸಿ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ. ಅಷ್ಟೇ ಅಲ್ಲ, ಯುಗಾದಿಯ ದಿನ ನೋಡಿ ಮಾರ್ಚ್ 30ಕ್ಕೆ ಮಧುರಾಷ್ಟಕಂ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಶ್ರೀಕೃಷ್ಣ ಮಧುರಾಷ್ಟಕಂ. ಅದನ್ನ ಕೇಳೋದ್ರಿಂದ ಕೂಡ ಎಲ್ಲ ರಾಶಿಯವರಿಗೂ ಎಲ್ಲರಿಗೂ ಕೂಡ ಜೀವನದಲ್ಲಿ ಮಧುರತೆ ಬರುತ್ತೆ. ಇನ್ನ ಮುಂದಿನ ಮತ್ತು ಕೊನೆಯ ವಸ್ತುವನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇದು ತುಂಬಾ ಪವರ್ಫುಲ್ ವಸ್ತು, ಏಲಕ್ಕಿ. ಹೌದು, ಯಾರು ನೀವು ಯುಗಾದಿಯ ದಿನ ಸ್ನಾನದ ನೀರಿಗೆ ಏಲಕ್ಕಿಯನ್ನ ಹಾಕೋತೀರಾ, ಔರಾ ಬ್ರೈಟ್ ಆಗುತ್ತೆ, ಚಕ್ರ ಆಕ್ಟಿವೇಟ್ ಆಗುತ್ತೆ, ಮುಖದಲ್ಲಿ ಕಳೆ, ತೇಜಸ್ಸು, ಜನ ಆಕರ್ಷಣೆ, ಹಣ ಆಕರ್ಷಣೆ ಆಗುತ್ತೆ. ನೋಡಿ, ತುಂಬಾ ವಸ್ತುಗಳನ್ನ ತೋರಿಸಿದ್ದೀನಿ, ಎಲ್ಲವನ್ನ ಒಟ್ಟಿಗೆ ಹಾಕೊಳ್ಳೋದು ಬೇಡ. ನಿಮಗೆ ಯಾವ ವಸ್ತು ನಿಮ್ಮ ಕಷ್ಟಕ್ಕೆ ಯಾವ ವಸ್ತು ಸೂಕ್ತವೋ ಅಂತದ್ದನ್ನ ಒಂದನ್ನ ಮಾತ್ರ ಹಾಕೊಂಡು ಸ್ನಾನ ಮಾಡಿ, ಬೊಂಬಾಟಾಗಿ ರಿಸಲ್ಟ್ ಕೊಡುತ್ತೆ. ಅದೇ ರೀತಿ ಯುಗಾದಿಯ ದಿನ ಮಾರ್ಚ್ 30ಕ್ಕೆ ಸರಿಯಾಗಿ ಬೆಳಗ್ಗೆ 7 ಗಂಟೆಗೆ ನಾವು ಶ್ರೀಕೃಷ್ಣ ಮಧುರಾಷ್ಟಕಂ ಅನ್ನೋ ಸ್ತೋತ್ರ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣ ಮಧುರಾಷ್ಟಕಂ ಸ್ತೋತ್ರವನ್ನ ಯಾರು ಕೇಳ್ತಾರೋ ಪ್ರತಿದಿನ ಬೆಳಗ್ಗೆ ಸಂಜೆ ಅವರ ಜೀವನದಲ್ಲಿ ಕಷ್ಟವೇ ಇರೋದಿಲ್ಲ. ಶ್ರೀಕೃಷ್ಣ ಮಧುರ ಆಷ್ಟಕಂ, ಮಧುರ ಜೇನು ಸಿಹಿ, ಅದನ್ನ ತಪ್ಪದೇ ಕೇಳಿ ನೋಟ್ ಮಾಡಿಟ್ಕೊಳ್ಳಿ, ಸಮಯನ ಕಾಯ್ತಾ ಇರಿ ವೀಕ್ಷಕರೇ. ಯುಗಾದಿಯ ದಿನ ನಿಮಗೋಸ್ಕರ ಕೊಡುಗೆ ಕೊಡ್ತಾ ಇದ್ದೀವಿ. ಯುಗಾದಿ ಹಬ್ಬದ ಪ್ರಯುಕ್ತ ಬೆಳಗ್ಗೆ 7 ಗಂಟೆಗೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾದಲ್ಲಿ ಶ್ರೀಕೃಷ್ಣ ಮಧುರಾಷ್ಟಕಂ ಸ್ತೋತ್ರ ಅಪ್ಲೋಡ್ ಆಗಲಿದೆ. ಅದು ಭಕ್ತಿ ಸ್ತೋತ್ರ, ಅದನ್ನ ಕೇಳಿ ನಿಮ್ಮ ಜೀವನದಲ್ಲಿ ಸಿಹಿಯನ್ನ ತಂದ್ಕೊಳ್ಳಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಯುಗಾದಿಯ ಮೆಗಾ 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 ರೆಮಿಡಿ ಕೊಡ್ತಾ ಇದ್ದೀನಿ. ನಾಳೆ ಮಿಸ್ ಮಾಡ್ಕೋಬೇಡಿ. ಆ ಒಂದು ರೆಮಿಡಿಯನ್ನ ಮಾಡ್ಕೊಳ್ಳಿ, ನಾನು ನಿಮಗೆ ಬರೆದು ಕೊಡ್ತೀನಿ. ಒಂದು ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಪ್ರಗತಿ ಆಗತ್ತೆ. ಕಾರ್ ಕೊಂಡ್ಕೋಬೇಕನ್ನೋರು ಕಾರ್ ಕೊಂಡ್ಕೋತೀರಾ, ಮನೆ ಕಟ್ಟಬೇಕು ಅನ್ನೋರು ಮನೆ ಕಟ್ತೀರಾ, ದಾಂಪತ್ಯ ಸಂತಾನ ಪ್ರಾಪ್ತಿ ಆಗ್ಬೇಕು ಅಂದ್ರೆ ಸಂತಾನ ಪ್ರಾಪ್ತಿ ಆಗತ್ತೆ. ನಿಮ್ಮ ಜೀವನದಲ್ಲಿ ಹೊಸದು ನಡಿಲೇಬೇಕು ಅಂತ ರೆಮಿಡಿ ಪ್ರತಿ ವರ್ಷ ಯುಗಾದಿ ಕೊಡ್ತಾ ಇರ್ತೀನಿ. ಆ ರೆಮಿಡಿಯನ್ನ ನಾಳೆ ಸಂಜೆ, ನಾಡಿದ್ದು ಸಂಜೆ ತಗೊಂಡ್ಬರ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡಿ. jeeth media network ವಾಹಿನಿಯಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಮತ್ತೆ ನಾಳೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರ ಜೀವನದಲ್ಲಿ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಿ ವೀಕ್ಷಕರೇ. ನಮಸ್ಕಾರ.